Sir, ಇವತ್ತು ಮೊದಲ ಬಾರಿಗೆ ನೀವು ಆ, ಅಂದ್ರೆ ಇವತ್ತು ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು, ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಅವರು ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಸೊ ಮೊದಲ ಬಾರಿ ಸಂಸದರು ಕೂಡ, ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಅವರು ಏನೇನು ಭಾರತದ ಅಭಿವೃದ್ಧಿಗಾಗಿ, ಭಾರತದ ಪಾರಂಪರ್ಯ ಸಂರಕ್ಷಣೆಗಾಗಿ ಒಂದು ಉತ್ತಮ ಆಡಳಿತವನ್ನು ನೀಡಿ ಉತ್ತಮ ಸರ್ಕಾರವನ್ನು ಮುಂದುವರಿದು ಇವತ್ತು ಅದಕ್ಕೆ ಸಾಕ್ಷಿಯಾಗತ್ತೆ. ಐತಿಹಾಸಿಕ ಕ್ಷಣ. ಮೂರನೇ ಬಾರಿಗೆ ಅವರು ಮತ್ತೊಮ್ಮೆ ಪ್ರಧಾನಿಯಾಗಿ ಸಂಸದನ್ನು ಪ್ರವೇಶಿಸಲಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಇದರಲ್ಲಿ ಭಾಗಿಯಾಗುವಂಥದ್ದು ಹೆಮ್ಮೆಯ ವಿಷಯ. ಈ ಸಂದರ್ಭದಲ್ಲಿ ನಾವು ಕೂಡ ಸಂಸತ್ತಿಗೆ ಎಂಟ್ರಿ ಕೊಡ್ತಾ ಇರೋದು ಹೆಮ್ಮೆಯ ವಿಷಯ.
ಸರ್, ಇವತ್ತು ಮೊದಲ ಬಾರಿಗೆ ನೀವು ಆ, ಅಂದ್ರೆ ಇವತ್ತು ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು, ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಅವರು ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಸೊ ಮೊದಲ ಬಾರಿ ಸಂಸದರು ಕೂಡ, ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಅವರು ಏನೇನು ಭಾರತದ ಅಭಿವೃದ್ಧಿಗಾಗಿ, ಭಾರತದ ಪಾರಂಪರ್ಯ ಸಂರಕ್ಷಣೆಗಾಗಿ ಒಂದು ಉತ್ತಮ ಆಡಳಿತವನ್ನು ನೀಡಿ ಉತ್ತಮ ಸರ್ಕಾರವನ್ನು ಮುಂದುವರಿದು ಇವತ್ತು ಅದಕ್ಕೆ ಸಾಕ್ಷಿಯಾಗತ್ತೆ. ಐತಿಹಾಸಿಕ ಕ್ಷಣ. ಮೂರನೇ ಬಾರಿಗೆ ಅವರು ಮತ್ತೊಮ್ಮೆ ಪ್ರಧಾನಿಯಾಗಿ ಸಂಸದನ್ನು ಪ್ರವೇಶಿಸಲಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಇದರಲ್ಲಿ ಭಾಗಿಯಾಗುವಂಥದ್ದು ಹೆಮ್ಮೆಯ ವಿಷಯ. ಈ ಸಂದರ್ಭದಲ್ಲಿ ನಾವು ಕೂಡ ಸಂಸತ್ತಿಗೆ ಎಂಟ್ರಿ ಕೊಡ್ತಾ ಇರೋದು ಹೆಮ್ಮೆಯ ವಿಷಯ.